Hello everyone, welcome back to another vlog. ಇವತ್ತು ಯಾವ ವಾರ? ಗುರುವಾರ ಇವತ್ತು. ಸೊ ನಾಳೆ ಇನ್ನೇನು ಶುಕ್ರವಾರ ಮತ್ತು ಶನಿವಾರನೂ ಕೂಡ ಸೆಕೆಂಡ್ ಸ್ಯಾಟರ್ಡೆ. ಸೊ ನಮ್ಮ ಹಸ್ಬೆಂಡ್ಗೆ ಆಬ್ವಿಯಸ್ಲಿ ಸೆಕೆಂಡ್ ಸ್ಯಾಟರ್ಡೆ ರಜೆ ಇರುತ್ತೆ. ಸೊ ಹಾಗಾಗಿ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೂ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಲ್ಲ. ಆಗಲೇ ಟೈಮ್ ಬಂದ್ಬಿಟ್ಟು 3 ಗಂಟೆ ಆಯಿತು ಮಧ್ಯಾಹ್ನ. ಒಂದು ಸಂಜೆ ಒಂದು 5, 5:30 ಹಂಗೆ ಹೊರಡೋಣ ಅಂತ ಹೇಳಿದ್ದಾರೆ. ಯಾವುದೋ ಶ್ಯಾಡೋ ಬೀಳ್ತಾ ಇದೆ ಮುಖದ ಮೇಲೆ, ಯಾವುದೋ ಅಂತ ಗೊತ್ತಾಗ್ತಿಲ್ಲ. ಆ್ಯಂಡ್ ಸೊ ನನ್ನ ಸ್ಕಿನ್ ರಿಸಲ್ಟ್ ನೋಡ್ತಾ ಇದ್ದೀರಾ ನೀವು, ಏನು ಅನಿಸ್ತಿದೆ ನಿಮಗೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಶೈನಿ ಶೈನಿ ಥರ ಕಾಣಿಸ್ತಿದೆಯಾ? ಏನು ಮೇಕಪ್ ಏನೂ ಮಾಡಿಲ್ಲ, ಜಸ್ಟ್ ಒಂದು ಅಲೋವೆರಾ ಜೆಲ್ ಮತ್ತು ಲಿಪ್ ಬಾಮ್ ಹಚ್ಚಿದ್ದೆ ಅಷ್ಟೇ. ಸ್ಕಿನ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಸ್ವಲ್ಪ ಪಿಂಪಲ್ಸ್ನು ತುಂಬ ಆಗಿತ್ತು, ಅವಾಯ್ಡ್ ಆಗಿದೆ. ಹಾಗೆ ಮಾರ್ಕ್ಸು ಕೂಡ ಸ್ವಲ್ಪ ಲೈಟ್ನಿಂಗ್ ಆಗಿದೆ ಅಂತ ಗೊತ್ತಾಗ್ತಿದೆ. ಸೊ ಕಮೆಂಟ್ ಮಾಡಿ. ಸನ್ಲೈಟ್ ಅಷ್ಟೇ ಬಿದ್ದಿರೋದು, ನಾನು ಏನು ಮೇಕಪ್ ಮತ್ತು ಫಿಲ್ಟ್ರ್ ಕೂಡ ಹಾಕಿಲ್ಲ. ಸೊ ಹೆಂಗೆ ಕಾಣಿಸ್ತಿದೆ ಫೇಸು, ಇಂಪ್ರೂವ್ಮೆಂಟ್ಸ್ ಆಗಿದೆಯಾ ಕಮೆಂಟ್ ಮಾಡಿ. ಇದೆಲ್ಲನೂ ಕೂಡ ನಾನು ಡೈಲಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತೀನಿ, ಜ್ಯೂಸಸ್ಸು ಅಥವಾ ಡಿಟಾಕ್ಸ್ ವಾಟರು. ಸೊ ಅದರ ಎಫೆಕ್ಟ್ ಇದು. ಸ್ಕಿನ್ ಇಂಪ್ರೂವ್ಮೆಂಟ್ ಅಂತೂ ಆಗಿದೆ, ಅದಂತೂ ಒಂದು ಹೇಳ್ಬೋದು. ಸೊ ಇನ್ನೇನೆಂದರೆ ಶಿವರಾತ್ರಿ ಹಬ್ಬ ಅತ್ತೆ ಮನೇಲೆ ಆಚರಿಸ್ಬೇಕು ಅಂತ ಅಂದ್ಕೊಂಡು ಹೊರಟಿರೋದು. ಹೆಂಗೋ ರಜಾ ಇದೆಲ್ಲ 3 ದಿನ, ಸೊ ಹಾಗಾಗಿ ಅದಾದಮೇಲೆ ಅಮ್ಮನ ಮನೆಗೆ ಹೋಗಿ ಅಮ್ಮನ ನೋಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಹಾಗೆ ಇನ್ನೂ ಪ್ಯಾಕಿಂಗ್ ಕೂಡ ಏನೂ ಮಾಡಿಲ್ಲ, ಸೊ ಪ್ಯಾಕಿಂಗ್ ಎಲ್ಲ ಶುರು ಮಾಡಬೇಕು. ಏನೂ ಪ್ಯಾಕ್ ಮಾಡ್ಕೊಂಡಿಲ್ಲ, ಇವಾಗ ಸ್ಟಾರ್ಟ್ ಮಾಡಬೇಕು ಪ್ಯಾಕಿಂಗ್. ಸೊ ಬನ್ನಿ. ಸಾಂಗ್ ಯಾಕೆ ಆಫ್ ಮಾಡಿದ್ದೀರಾ?
ನೀನು ಅವಾಗ ಮಾತಾಡ್ತಿದ್ದಲ್ಲ.
ಹಾಕು.
5:30ಗೆಲ್ಲ ರೆಡಿಯಾಗಿರು, ಆದಷ್ಟು ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಡ್ಯೂಟಿಗೆ ಹೋದಂಥ ಯಜಮಾನರು ಬಂದಿದ್ದು 7:30 ಆಗಿತ್ತು. ಸೊ ನಾವು ಎಲ್ಲ ಪ್ಯಾಕಿಂಗ್ ಮಾಡಿಟ್ಟಿದ್ದೆ ನಾನು. ಸೊ ಅದನ್ನೆಲ್ಲ ಮತ್ತೆ ಕಾರಿಗೆ ಹಾಕ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಅಲ್ಲಿಂದ 8 ಗಂಟೆ ಆಗೋಯ್ತು ಮನೆ ಬಿಡೋ ಅಷ್ಟೊತ್ತಿಗೆ. ಸೊ ಇವಾಗ ಆನ್ the way ಹೋಗ್ತಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೆ. ಸೊ ನಾವು ಹೋಗಿ ರೀಚ್ ಆಗೋ ಅಷ್ಟೊತ್ತಿಗೆ 12:30 ಆಗೋಗಿತ್ತು. ಮಿಡ್ಲಲ್ಲಿ ತುಂಬ ಟ್ರಾಫಿಕ್ ಇತ್ತು, ಯಾಕೆಂದರೆ ವೀಕೆಂಡ್ ಹಬ್ಬ ಅಲ್ವಾ. ಸೊ ಎಲ್ಲರೂ ಊರುಗಳಿಗೆ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ನಾವು ಕೂಡ ಜಾಮ್ ಆಗೋದ್ವಿ. ಆಲ್ಮೋಸ್ಟು ಮಿಡ್ ನೈಟು 12:30 ಆಗಿತ್ತು ನಾವು ರೀಚ್ ಆದಾಗ. ಊಟ ಎಲ್ಲ ಮಾಡಿಬಿಟ್ಟು ನಾವು ಒಂದಷ್ಟು ಮಾತಾಡಿ ಮಲಗೋ ಅಷ್ಟೊತ್ತಿಗೆ 1:30, 1:45 ಆಗಿತ್ತು. ಸೊ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Good morning. So ಇವಾಗ ನಾನು ಎದ್ದಾಗ 7:30 ಆಗಿತ್ತು. ಪಾಪ ನಮ್ಮ ಅತ್ತೆ ನನಗೆ ಎಬ್ಸಿರಲಿಲ್ಲ, ಅವ್ರ ಪಾಡಿಗೆ ಅವ್ರು ಎದ್ದು ಕೆಲಸ ಮಾಡ್ಕೊತಾ ಇದ್ದರು. ಆಲ್ಮೋಸ್ಟ್ ನಾವು ಬಂದು ಮಲಗಿದಾಗ ಹೇಳಿದ್ನಲ್ಲ 1:30, 1:45 ಆಗಿತ್ತಲ್ಲ. ಸೊ ತುಂಬ ಲೇಟ್ ನೈಟ್ ಮಲಗಿದ್ದು, ಜರ್ನಿ ಮಾಡಿ ಟಯರ್ಡ್ ಆಗಿರ್ತಾರೆ ಅಂತ ಅವರು ಕೂಡ ಎಬ್ಸೋಕ್ಕೆ ಹೋಗಿರಲಿಲ್ಲ. ಸೊ ನಾನು ಮಹಾರಾಣಿ ಥರ 7:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಬಂದು ವ್ಲಾಗ್ನ ಶುರು ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಇವತ್ತು ವುಮೆನ್ಸ್ ಡೇ ಕೂಡ ಇತ್ತಲ್ವ, ಸೊ ನಮ್ಮ ಅತ್ತೆಗೆ ಏನಾದರೂ ಪ್ರೆಸೆಂಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಅವ್ರಿಗೆ ತುಂಬ ನೀಡಿರೋದು ಪ್ರೆಸೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ವಾಷಿಂಗ್ ಮಿಷಿನ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ವಿ. ನಾನು ಕೂಡ ಇದೇ ಮಿನಿ ವಾಷಿಂಗ್ ಮಿಷಿನೇ ಯೂಸ್ ಮಾಡೋದು ನಮ್ಮ ಮನೇಲಿ. ಈಗ ಅದು ಇವಾಗ ರೀಸೆಂಟ್ಲಿ ಒಂದು 20 ಡೇಸೇ ಆಯ್ತೇನೋ ಅಷ್ಟೇ ನಾನು ತೊಗೊಂಡು ಬಂದು. ಸೊ ಹಾಗೆ ನಮ್ಮ ಅತ್ತೆಗೂ ಒಂದು ಇರಲಿ, ಸೊ ಅವ್ರಿಗೂ ಬಟ್ಟೆ ತೊಳೆಯೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಮಿನಿ ವಾಷಿಂಗ್ ಮಿಷಿನ್ ತಂದು ಕೊಟ್ವಿ. ಸೊ ವುಮೆನ್ಸ್ ಡೇಗೆ ನಮ್ಮ ಮನೆಯವ್ರು ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ. ಸೊ ನಮ್ಮ ಅತ್ತೆ ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅಂತ ಹೇಳಿ ಬನ್ನಿ ನೋಡೋಣ.
ಅಲ್ಲಿ ಇಳ್ಕೆ ಬಿಡುವ. ಸರಿ ಅಮ್ಮ ಅಂತ. ಆ ಕೂದ್ಲು ಹಿಂಗ್ ಸ್ವಲ್ಪ ಹಿಂಗ್ ಹಿಂದೆ ನಿಂತಿತ್ತ ನೀಟಾಗಿ. ಅದು ನಿನ್ ಮಗ ಇವತ್ತು ಮಹಿಳೆಯರ ದಿನ ಅಮ್ಮ, ಅದಕ್ಕೆ ನಿನ್ ಮಗ ಗಿಫ್ಟ್ ಕೊಟ್ಟಿರೋದು.
Thanks.
ಬಾರಸ್ವಾಮಿ ಇತ್ಲಾಗೆ.
ಏ ಬರ್ರಿ, ಕಟ್ ಮಾಡಿಸ್ರಿ.
ಏ ಬಾರಸ್ವಾಮಿ ನೀನು, ಏ ನೀನ್ ಕೊಟ್ಟಿರೋದಲ್ಲ, ಬಾರ ಬಾರ ಬಾರ, ಏನಾಗಲ್ಲ ಬುಜ್ಜಿ, ಬಾರ ಬೇಡ ಕಮ್ಮಮ್ಮ ಜೊತೆಗೆ ನಿಂತ್ಕೊ ಬಾ.
ಅತ್ತೆ ಹಿಂಗೆ ಓಪನ್ ಮಾಡತ್ತೆ.
ಚೂರಿ ಹಿಂಗೆ ಅಲ್ಲಿ ಸಂದಿಲಿ ಹಿಂಗೆ ಎತ್ಬಿಟ್ಟು ಹಿಂಗೆ ಅನ್ನು ಅದೇ.
ಒಂದ್ ಸ್ವಲ್ಪ
ಬರ್ರಿ, ಗೊತ್ತಾಗಲ್ಲ.
ಇಲ್ಲ ಕಾಣಿಸ್ತಿಲ್ಲ ಬಾರಸ್ವಾಮಿ.
ನೀನೇ ಅಂತೆ ಮಾಡಿ, ನಾನು ಅದೇ ಅದೇ.
ಗಿಫ್ಟ್ ಫಾರ್ ಕಮಲಮ್ಮ.
ನೋಡ್.
ಪಾಪ ಏನೇ ಮಾಡ್ತೈತೆ ನೋಡೋದು ನಿನ್ನೆ.
ಚೂರು ಚೂರು ಸಾಕು, ಹಂಗೆ ಜಾಸ್ತಿ ಕಟ್ ಮಾಡಿ ಸಾಕು.
ಹಂಗೆ ಇದಕ್ಕೆ ಪೈಪ್ ಏನು ಬೇಡ, ಅಲ್ಲೇ ಐತಲ್ಲ ನೆಲ್ಲಿ.
ಈ ಕಡೆಯಿಂದ ಮಾಡುವಾಗ ಈ ಕಡೆಯಿಂದ.
ಹಿಂಗೆ ಸೆಂಟ್ರಿಗೆ ಹಿಂಗೆ ಹೊಡ್ಕೊಂಡು ಹೋಗು. ಗೊತ್ತು.
ಇಲ್ಲಿ ನೋಡಮ್ಮ ಒಂಚೂರು ಹಂಗೆ.
ಕನ್ನಡಕ ತಗೊಂಬರ್ರಿ. ಹಿಂಗೆ ಕೊಯ್ಯಮ್ಮ, ಹಂಗೆ ಕತ್ರಿ ಹಿಡ್ಕೊಂಡು.
ಏನತ್ತೆ ಅದು?
ಇಲ್ಲ, ವಾಷಿಂಗ್ ಮಿಷಿನ್.
ಯಾರು ಕೊಟ್ಟಿದ್ದಮ್ಮ?
ಮಗ ಕೊಟ್ಟಿದ್ದು.
ಯಾರ್ ಮಗ?
ನಮ್ಮ ಮಗ.
ಏನಕ್ಕಮ್ಮ ಅದು?
ಬಟ್ಟೆ ತೊಳೆಯಕ್ಕೆ.
ಬೂಜಿ ಕೇಳಿ.
ಬುಜ್ಜಿ, ಏನಪ್ಪ ಅದು? ಇಲ್ಲಿ ಬುಜ್ಜಿ, ಇಲ್ಲಿ ನೋಡಿ, ಏನದು?
ಅದು ಕ್ಯಾಪು ಲಿಡ್ ಮೇಲಿಂದು ಒಳಗೆ ಹಾಕಿದಾನಾ?
ಏನಪ್ಪ ಅದು?
ಬುಜ್ಜಿ ಏನಪ್ಪ ಅದು? ಏನದು? ಆ
ವಾಟರ್
ವಾಷಿಂಗ್ ಮಿಷಿನ್ ಅದು.
ಇದು ಹಾಕಿ ಬೇಕಾದ್ರೆ ಮುಚ್ಬೋದು ನೀರು.
ಸೊ ನೋಡಿದ್ರಲ್ಲ ನಮ್ಮ ಅತ್ತೆದು ರಿಯಾಕ್ಷನ್ಸ್ ಯಾವ ಥರ ಇತ್ತು ಅಂಥೇಳಿ. ಸೊ ಅಷ್ಟೊಂದು ಎಕ್ಸೈಟ್ಮೆಂಟ್ ಆಗಿಲ್ಲ ಅಂದ್ರೂ ಮಗ ಸೊಸೆ ಇದನ್ನು ತಂದು ಕೊಟ್ರಲ್ಲ ಅನ್ನೋ ಒಂದು ಚಿಕ್ಕ ನಗು ಆದರೂ ಅವ್ರ ಮುಖದಲ್ಲಿತ್ತು. ನಾವು ಅದನ್ನು ನೋಡಿದ್ವಿ. ನಮಗೂ ಅನಿಸ್ತಾ ಇತ್ತು ತುಂಬ ಕಷ್ಟ ಆಗುತ್ತೆ ಅವ್ರಿಗೆ ಬಟ್ಟೆ ವಾಶ್ ಮಾಡ್ಕೊಳ್ಳೋದೆಲ್ಲ ಅಂತ. ಸೊ ಹಾಗಾಗಿ ಒಂದು ಚಿಕ್ಕದಿರಲಿ, ಎಮರ್ಜೆನ್ಸಿ ಪರ್ಪಸಿಗೆ ಬರುತ್ತೆ ಅಂತ ಹೇಳಿ ತಂದು ಕೊಟ್ವಿ. ಆ್ಯಂಡ್ ಅವರು ಕೂಡ ತುಂಬ ಖುಷಿನೇ ಪಟ್ಟರು. ಸೊ ಅದಾದ ನಂತರ ನನಗೆ ಇವತ್ತು ನಮ್ಮ ಅತ್ತೆ ಪೊಂಗಲ್ ಮಾಡು ಅಂತ ಕೇಳಿದರು. ಸೊ ಹಾಗಾಗಿ ನಾನು ನನ್ನ ಸ್ಟೈಲಲ್ಲಿ ಖಾರ ಪೊಂಗಲ್ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಅವರಿಗೆ ನಮ್ಮ ಅತ್ತೆ ಆಗಲಿ ನಮ್ಮ ಮಾವ ಆಗಲಿ ನನ್ನ ಊಟ ಅಂತೂ ಯಾವತ್ತೂ ಒಂದು ಮಾರ್ಕ್ ಹೇಳಲ್ಲ. ಅದ್ರ ಬಗ್ಗೆ ನನಗೆ ತುಂಬ ಪ್ರೌಡ್ ಫೀಲ್ ಇದೆ. ಇದನ್ನು ನಾನು ಹಿಂದಿನ ವ್ಲಾಗ್ಸಲ್ಲೂ ಕೂಡ ಹೇಳಿದ್ದೀನಿ. ನನ್ನ ಅಡುಗೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಹೋದಾಗ ಕೇಳ್ತಾರೆ, ಅವ್ರಿಗೇನಾದರೂ ನಾನು ಮಾಡೋ ಅಡುಗೆಯಲ್ಲಿ ಸ್ಪೆಷಲ್ ಅಂತ ಚೆನ್ನಾಗಿ ಫೀಲ್ ಆಗಿತ್ತಂದರೆ ಅದನ್ನು ಕೇಳ್ತಾರೆ ರಿಪೀಟೆಡ್ ಆಗಿ ಮಾಡ್ಕೊಡೋಕ್ಕೆ. ಸೊ ಇವತ್ತು ಯಾಕೋ ಖಾರ ಪೊಂಗಲ್ ಮಾಡು ಅಂತ ಹೇಳಿದ್ರು. ಸೊ ಆಯಿತು ಏನಿವೆ ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಎಲ್ಲ.
ಅತ್ತೆಮ್ಮ, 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 ಇದನ್ನ ಹಾಕಿದ್ರೆ ಬರುತ್ತ ವಿಷಲ್ಲು?
ಹಾಂ, ಹ್ಞೂ, ಇದು ಸರಿಯಾಗಿ ಬರುತ್ತೆ. ಅದು ಮ್ಯಾಕ್ ಹಂಗೆ ಹಾಕುತ್ತೆ ಅದು ಇನ್ನೊಂದಿರೋದು.
ಉರಿ ಇದೇನೆ ದೊಡ್ಡ ಉರಿನಾ?
ಹ್ಞೂ, ಅದೇ ದೊಡ್ಡದೇ ಸರಿ ಉರಿಯೋದೇ ಇಲ್ಲ.
ಉರಿತಾ ಇಲ್ಲ, ಅದಕ್ಕೆ ಅಂದೆ ಸಣ್ಣಕ್ ಬರ್ತಾ ಇತ್ತು ಉರಿ.
ಹ್ಞೂ, ಅದಕ್ಕೆ ಅವತ್ತು ರೊಟ್ಟಿ ಹಾಕೋದೇ ಬೇಜಾರು ಅನ್ನಂಗೆ ಆಗ್ಬಿಡ್ತು. ಬೇಯಂಗೆ ಇಲ್ಲ ಗಾಣ.
ಬರ್ನಲ್ ಪ್ರಾಬ್ಲಮ್ಮ, ಪೈಪ್ ಪ್ರಾಬ್ಲಮ್ ಅಪ್ಪ?
ಇದಕ್ಕೆ ಒತ್ತು, ಇದರ ಒಂಚೂರು ಉರಿತೈತೆ ಅತ್ಲಾಗ.
ಹೆಂಗೆ ಉರಿಯೋದು ಇದು? ಜೋರಾಗಿ ಉರಿಯೋದು.
ಹ್ಞೂ,
ಯಾಕ ಸಣ್ಣಕ್ಕೆ ಉರಿತಾವೆ.
ಬರ್ನಲ್ ಒಂದ್ಸತಿ ಕ್ಲೀನ್ ಮಾಡ್ಬೇಕಷ್ಟೆ ಇದನ್ನು.
ಇವೆಲ್ಲ ಅಷ್ಟು ತೊಳೆದಿದ್ದೆ.
ಹೌದಾ?
ಹ್ಞೂ ಹ್ಞೂ ಒಂದ್ಸರಿ ಹಿಂಗೆ ಉರಿಯೋದು ತಗೊಂಡೋಗಿ ತೆಗ್ಸ್ಕೊಬಂದಿದ್ಲು.
ಹಂಗಾರೆ ಪೈಪ್ ಕಟ್ಕೊಂಡಿರ್ಬೇಕು ಇಲ್ಲಿ ಒಳಗಡೆ, ಸ್ಟವ್ ಒಳಗಡೆ. ಹ್ಞೂ,
ಅವಾಗಿಂದ ಒಳ್ಳೆ ಜೋರಾಗಿ ಉರಿಯೋದು. ಮತ್ತಿವಾಗ ಹಿಂಗೆ ಆಗ್ಬಿಟ್ಟು.
ನೋಡೋಣ ಬಿಡ್ರಿ. ಸೊ ನಾನು ಆಗ್ಲೇ ಹೇಳಿದೆ ಇವತ್ತು ಖಾರ ಪೊಂಗಲ್ಲು ನನ್ನ ಸ್ಟೈಲಲ್ಲಿ ಮಾಡ್ತೀನಿ ಅಂತ. ಸೊ ನಾನು ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎರಡನ್ನೂ ಕೂಡ ಆ್ಯಡ್ ಮಾಡ್ತೀನಿ. ಯೂಶ್ವಲ್ ಆಗಿ ಹಸಿಮೆಣಸು ಮತ್ತು ಈರುಳ್ಳಿ ಹಾಕ್ತಾರೋ ಹಾಕಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನನ್ನ ಸ್ಟೈಲಲ್ಲಿ ನಾನು ಹಾಕ್ತೀನಿ.
ಜಾಸ್ತಿ ಖಾರ ಇಲ್ಲಂತೆ, ಮೆಣಸಿನ್ಕಾಯ ಹಾಕ್ತೀವಲ್ಲ ಸಾಕಲ್ಲ ಮೂರು.
ತುಂಬ ಟೇಸ್ಟಿಯಾಗೂ ಇರುತ್ತೆ.
ಸಾಕು.
ಚಟ್ನಿ ಕುಟ್ಟಕ್ಕೆ ಆಗ್ಬಿಟ್ಟಿತ್ತು.
ಖಾರ ಏನಾಗಿದ್ದಿಲ್ಲ ಚಟ್ನಿ
ಸ್ವಲ್ಪ ಹೊಸದು ತರ್ತಾನೆ, ಇದ್ರಾಗಿರೋದು ಒಂದ್ ಸ್ವಲ್ಪ ಆಸೆ ಹಾಕೋಣ, ಇದ್ರಾಗ ಸ್ವಲ್ಪ ಚೆನ್ನಾಗಿರೋದು ಐತೆ.
ಇದ್ರೆ ಸಾಕು.
ಈಗ ಅದಕ್ಕೆ ಫ್ರೆಶ್ ತರ ಕೇಳಿದೀನಿ.
ಆಮೇಲೆ ಅಲ್ಲಿ ನೆಲ್ಲಿಕಾಯಿ ಫ್ರಿಜ್ಜಾಗ ಇಟ್ಟಿದ್ದೆ ನೋಡ್ರಿ, ಒಂಚೂರು ಚಚ್ಚ್ರಿ ಅದನ್ನು. ಹೇಳಬೇಕು ಅಂದರೆ ನನಗೆ ಅತ್ತೆ ಮನೆ ಅಂತ ಮುಂಚೆ ಸ್ವಲ್ಪ ಫೀಲ್ ಆಗ್ತಾ ಇತ್ತು, ಏನೋ ಒಂಥರ ಅನ್ಕಂಫರ್ಟಬಲ್ ಥರ. ಸೊ ಸ್ವಲ್ಪ ಬೇಗ ಜೆಲ್ ಆಗಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಈಗ ಈಗ ಅಂತೂ ತುಂಬ ಅಂದರೆ ತುಂಬಾ ಆಸೆ ಮಾಡ್ತಾರೆ. ನನಗೂ ಅಷ್ಟೇ ಖುಷಿ ಫೀಲ್ ಆಗುತ್ತೆ. ಆ್ಯಂಡ್ ನಮ್ಮ ಅತ್ತೆ ಹೇಳಬೇಕು ಅಂದರೆ ನನಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಇಬ್ಬರಿಗೂ ಜೊತೇಲಿ ಕೂರಿಸಿ ಊಟಕ್ಕೆ ಹಾಕ್ಕೊಡ್ತಾರೆ. ಅಷ್ಟು ಒಳ್ಳೆ ಅತ್ತೆ, ಸುಮ್ಮನೆ ಹೇಳಬಾರ್ದು. ಕೆಲವೊಬ್ರು ಮನೇಲಿ ಇರುತ್ತೆ ಅತ್ತೆ ಸೊಸೆ ಅಂದಮೇಲೆ ಒಂದು ಮಾತು ಮನಸ್ತಾಪ ಬರೋದು ಹೋಗೋದು ಕಾಮನ್. ಆ್ಯಂಡ್ ತುಂಬ ಅಂದರೆ ತುಂಬಾ ಏನಂತಾರೆ ಸಾಮಾನ್ಯ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಮನೇಲಿ ನನಗೆ ಅವರು ಒಂದು ಏರ್ ಧ್ವನಿ ಅಥವಾ ಜೋರಾದ ಒಂದು ಮಾತು, ಒಂದು ವಾಯ್ಸಲ್ಲಿ ಮಾತಾಡಿರೋದಂತೂ ನಾನು ಇಲ್ಲಿವರೆಗೂ ಕಂಡೇ ಇಲ್ಲ. ಒಂದು ಪಕ್ಷ ನಾನೇ ಏನಾದರೂ ಒಂದು ಮಾತು ಏನಾದರೂ ಅಂದರೂ ಕೂಡ ಅದನ್ನು ಒಂದು ಒಳ್ಳೆ ರೀತಿಯಲ್ಲೇ ಅಕ್ಸೆಪ್ಟ್ ಮಾಡ್ತಾರೆ. ಅಂದರೆ ಲೈಕ್ ಅವರೇನೋ ಒಂದು ಅಲ್ಲಿ ಐಟಮ್ಸ್ನ ಜೋಡಿಸೋದಾಗಿರ್ಬೋದು, ಇಟ್ಕೊಳ್ಳೋದಾಗಿ ಏನಾದರೂ ಒಂದು ಮಿಸ್ ಆಗಿದ್ರೂ ಅತ್ತೆ ಇದು ಈ ಥರ ಅಲ್ಲ ಆ ಥರ ಅಂತ ನಾನು ಏನಾದರೂ ಹೇಳ್ಕೊಟ್ಟೆ ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಬಟ್ ಟಿಪಿಕಲ್ ಅತ್ತೆ ಅಂತ ಇರ್ತಾರಲ್ಲ, ಅವರೆಲ್ಲ ಅಕ್ಸೆಪ್ಟ್ ಮಾಡಲ್ಲ. ಏನೋ ಒಂಥರ ಇವಳು ಹೇಳಿದ್ದೇನು ನಾನು ಕೇಳಬೇಕು ಅನ್ನೋ ಥರ ಇರುತ್ತೆ. ಬಟ್ ನಮ್ಮ ಅತ್ತೆ ಆ ಥರ ಇಲ್ಲ. ನಿಜ ಹೇಳಬೇಕು ಅಂದರೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ ಇಂಥ ಅತ್ತೆ ಸಿಗೋಕ್ಕೆ. ಸೊ ನಾನು ಖಾರ ಪೊಂಗಲ್ಗೆ ಬೇಯೋಕ್ಕೆಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಹಾಗೆ ಕಷಾಯ ಮಾಡ್ಕೊಳ್ಳೋಣ ಅಂಥೇಳಿ ಜೀರಿಗೆ ಮತ್ತು ಅಜ್ವೈನ ಹಾಕಿ ಕಷಾಯ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಓ ನಮ್ಮ ಪಪ್ಪ ಕಮಲಮ್ಮ ಅಂತದು ಕೊಟ್ಬರಕು ಹೋಗು. ಕಮ್ಮಮ್ಮದದು.
ಹೇಳಬೇಕು ಅಂದರೆ ನಾನು ಕಂಪ್ಲೀಟ್ ಸ್ಟ್ರಿಕ್ಟ್ ಡಯಟೇ ಮಾಡ್ತಾ ಇರ್ತೀನಿ ಬೆಂಗಳೂರು ಮನೇಲಿದ್ದಾಗ. ಇಲ್ಲಿಗೆ ಬಂದೆ ಅಂತ ಹೇಳಿದ್ರೆ ನಂದು ಆಲ್ಮೋಸ್ಟ್ ಡಯಟ್ 90% ಕಟ್ ಆಫ್ ಆಗೋಗುತ್ತೆ. ಒನ್ ಡೇ ಏನಾದರೂ ಹೇಳಿ ಹೆಂಗೆಂಗೋ ಮ್ಯಾನೇಜ್ ಮಾಡಿ ಡಯಟ್ ಫುಡ್ನ ಮೇಂಟೈನ್ ಮಾಡಿರ್ತೀನಿ. ಬಟ್ ವೆರಿ ನೆಕ್ಸ್ಟ್ ಡೇ ನಮ್ಮ ಅತ್ತೆ ಆಗಲೇ, ಏ ಎಲ್ಲರೂ ಇದ್ದಾಗ ಎಂಥದ್ದು ಡಯಟ್ ನಿಂದು, ಕಾಫಿ ಕುಡಿ ಟೀ ಕುಡಿ ಅಂತ ಆಗಲಿ, ಊಟ ಆಗಲಿ ಜಾಸ್ತಿ ಜಾಸ್ತಿ ಹಾಕ್ಕೊಡೋದು ಆ ಥರ ಎಲ್ಲ ಮಾಡಿಬಿಡ್ತಾರೆ. ಸೊ ಅಲ್ಲಿಗೆ ಊರಿಗೆ ಹೋಗಿ ಬಂದೆ ಅಂದರೆ ನನ್ನ ಡಯಟ್ ಕಟ್ಟಾಗಿದೆ ಅಂತಲೇ ಅರ್ಥ. ಏನೂ ಮಾಡೋಕ್ಕಾಗಲ್ಲ. ಸಮ್ ಟೈಮ್ ನಾವು ಅವರ ಫೀಲಿಂಗ್ಸ್ಗೆ ಬೆಲೆ ಕೊಟ್ಟು ಸೊ ಅವರೊಂದು ಹ್ಯಾಪಿನೆಸ್ನು ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಇವಾಗ ನಾನು ತಿಂದಿಲ್ಲ ಅಂದರೆ ಪಾಪ ಅವರು ಕೂಡ ಬೇಜಾರು ಮಾಡ್ಕೊತಾರೆ. ಮತ್ತು ಅದನ್ನೇ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇರ್ತಾರೆ, ಟೀನೇ ಕುಡ್ದಿಲ್ಲ ಶ್ವೇತಾ, ಕಾಫಿನೇ ಕುಡ್ದಿಲ್ಲ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ಊರಿಗೆ ಹೋದರೆ ನನ್ನ ಡಯಟ್ ಕಂಪ್ಲೀಟ್ಲಿ ಕಟ್ ಆಫ್ ಆಯಿತು ಅಂತಲೇ ಅರ್ಥ. ಸೊ ಬೆಳಗ್ಗೆ ಅದು ಯಾಕೋ ಒಳಗಡೆ ಅಂದರೆ ಕಿಚನಲ್ಲಿರೋ ಸ್ಟೌವಲ್ಲಿ ಬರ್ನಲ್ ಕಟ್ಕೊಂಡಿದ್ಯೋ ಪೈಪ್ ಕಟ್ಕೊಂಡಿದ್ಯೋ ಗೊತ್ತಾಗಿಲ್ಲ. ಸೊ ಯಾಕೋ ಚೆನ್ನಾಗಿ ಉರಿತಾ ಇರಲಿಲ್ಲ ಅದರಲ್ಲಿ. ಸೊ ಹಂಗಾಗಿ ಮತ್ತೆ ಚಿಕ್ಕದೊಂದು ಸ್ಟವ್ ಇದೆ ನಮ್ಮ ಮನೇಲಿ, ಸೊ ಅದನ್ನು ಆಚೆ ಕಡೆ ಇಟ್ಕೊಂಡು ಅಲ್ಲೇ ಇವತ್ತು ಖಾರ ಪೊಂಗಲ್ ರೆಡಿ ಮಾಡಿದ್ವಿ.
ಚೆನ್ನಾಗೈತಪ್ಪಾಜಿ? ಸೂಪರಾ? ಅಲ್ಲಿ ಮಮ್ಮಿಗೆ ಹೇಳು ಸೂಪರ್ ಅಂತ.
ಚೆನ್ನಾಯ್ತಪ್ಪ?
ತೋರ್ಸು ಹೆಂಗಪ್ಪ, ಕೈ ತೋರ್ಸೋದು, ಕೈ ತೋರ್ಸು, ಅಲ್ಲಿ ಅಲ್ಲಿ ತೋರ್ಸು, ಅಲ್ಲಿ ಅಲ್ಲಿ.
ಸಿದ್ಧಾರ್ಥಿ ಹಣ್ಣು ಅಂದ್ರೆ
ಕರ್ಬೂಜ.
ಅದಕ್ಕೆ ಇನ್ನೊಂದು ಹೆಸರು ಏನಂದ್ರೆ
ಚಕ್ರನೇ ಹಣ್ಣು ಅಂತಾರೆ.
ಚೆನ್ನಾಗೈತೇನತ್ತಮ್ಮ?
ಸಿದ್ದೋಟಿ ಹಣ್ಣು.
ಸಿದ್ಧವತಿ ಹಣ್ಣು ಅಂತಾರೆ ಕರ್ಬೂಜಗೆ.
ಚೆನ್ನಾಯ್ತಾ?
ದಪ್ಪ ಇರ್ತಾವ.
ದಪ್ಪ ಎಲ್ಲಿರ್ತವೆ ಕರ್ಬೂಜ ಅಂದ್ರೆ ಇಷ್ಟೇ.
ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಡೋಣ ಅಂತೇಳಿ ಅನಿಸ್ತು. ಸೊ ಹಾಗಾಗಿ ಒಂದಿಷ್ಟು ವಾಲ್ ಸ್ಟಿಕ್ಕರ್ಸು ಅಂದರೆ ಲೈಕ್ ವಾಲ್ ಪೇಪರ್ಸ್ ಎಲ್ಲ ಬರುತ್ತಲ್ಲ ಇವಾಗ ಕಿಚನ್ ಎಲ್ಲ ಡೆಕೋರೇಟ್ ಮಾಡೋಕ್ಕೆ, ಸೊ ಆ ಥರದ್ನೆಲ್ಲ ತಗೊಂಡು ಬಂದಿದ್ದೆ ಬೆಂಗಳೂರಿಂದನೇ. ಸೊ ಅದನ್ನೆಲ್ಲ ಪೇಸ್ಟ್ ಮಾಡಿ ಸ್ವಲ್ಪ ಚೇಂಜಸ್ ಮಾಡ್ಕೊಡೋಣ, ಲೈಕ್ ಸ್ವಲ್ಪ ಬಾಕ್ಸಸ್ ಎಲ್ಲ ಅಂದರೆ ಗ್ರಾಸರಿ ಬಾಕ್ಸಸ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಸ್ವಲ್ಪ ಒದ್ದೆ ಬಟ್ಟೆಲೆಲ್ಲ ಒರೆಸಿ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡೋಣ ಅಂತೇಳಿ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ.
ನಮ್ಮ ಅತ್ತೆ ಮನೆ ಇರೋದು ಚನ್ನಗಿರಿನೇ ಆದರೂ ಸಿಟಿನೇ ಆದ್ರೂ ಬಟ್ ವಾತಾವರಣ ಎಲ್ಲ ಫುಲ್ ಹಳ್ಳಿ ಸ್ಟೈಲಲ್ಲೇ ಇರೋದು. ಸೊ ಅವ್ರು ನಮ್ಮ ಮನೇಲೂ ಕೂಡ ಅಷ್ಟೇ, ನಾವು ಫರ್ನಿಚರೆಲ್ಲ ಏನೂ ಇಟ್ಕೊಂಡಿಲ್ಲ. ಹಳ್ಳಿ ಮನೆಗಳಲ್ಲಿ ಸಿಂಪಲಾಗಿ ಏನು ಆರ್ಗನೈಸ್ ಮಾಡ್ಕೊಂಡಿರ್ತೀವೋ ಸೊ ಅದೇ ರೀತಿಯೇ ಇರೋದು. ಇದು ಬಂದು 3 BHK house. So ಅವ್ರಿಗೆ ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಅಕ್ಕ ಡ್ಯೂಟಿಗೆ ಹೋಗ್ಬಿಡ್ತಾರೆ. ಸೊ ನಮ್ಮ ಅತ್ತೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೋತಾರೆ. ಸೊ ಹಾಗಾಗಿ ಎಷ್ಟು ಐಟಮ್ಸ್ ಬೇಕೋ ಅಷ್ಟನ್ನು ಮಾತ್ರನೇ ಇಟ್ಕೊಂಡಿರೋದು. ಅದರಲ್ಲೂ ಕೂಡ ನಮ್ಮ ಅತ್ತೆಗೆ ಹೇಗೆ ಕನ್ವಿನಿಯೆಂಟ್ ಆಗುತ್ತೋ, ಅಂದರೆ ಐಟಮ್ಸ್ ತೊಗೊಳಕ್ಕಾಗಲಿ ಇಡೋಕ್ಕಾಗಲಿ ಅವರಿಗೆ ಸ್ವಲ್ಪ ಈಸಿ ಆಗೋ ಥರ ಇರಲಿ ಅಂತ ಹೇಳ್ಬಿಟ್ಟು ಅವರಿಗೆ ಯಾವ ರೀತಿ ಬೇಕೋ ಆ ರೀತಿಯೇ ಅರೇಂಜ್ಮೆಂಟ್ ಮಾಡಿ ಕೊಟ್ವಿ. ಅದರಲ್ಲಿ ಸ್ವಲ್ಪ ಇವಾಗ ಪೋಸ್ಟ್ರೆಲ್ಲ ಅಂಟಿಸ್ಬಿಟ್ಟು ಸ್ವಲ್ಪ ಮಾಡ್ರನ್ ಟಚ್ ಕೊಟ್ಟಿದ್ದೀವಿ ಅಷ್ಟೇ. ಅದರಲ್ಲೇನು ತುಂಬ ಹೈಫೈ ಆಗಿ ಏನು ಮಾಡಿಲ್ಲ. ಹಳ್ಳಿ ಮನೆ ವಾತಾವರಣದಲ್ಲಿ ಯಾವ ರೀತಿ ಕಿಚನ್ ಇರುತ್ತೆ ಸೊ ಅದೇ ಕಿಚನೇ ನಮ್ಮ ಅತ್ತೆ ಮನೇಲೂ ಇರೋದು. ಅವನ್ನ ಅಂಟಿಸ್ತೀನಿ, ಗಲೀಜ್ ಕಾಣಲ್ಲ.
ಹ್ಞೂ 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 ಹ್ಞೂ.
ಹಾಗೆ ಶಿವರಾತ್ರಿ ಹಬ್ಬನೂ ಕೂಡ ಇತ್ತಲ್ವಾ, ಸೊ ಹಬ್ಬಕ್ಕೆ ಅವರಿಗೂ ಒಂದ್ಸರಿ ಕ್ಲೀನ್ ಮಾಡಿಕೊಟ್ರೆ ಆ್ಯಂಡ್ ನೆಕ್ಸ್ಟ್ ಡೇಸಲ್ಲಿ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದಷ್ಟೇ. ನಮ್ಮ ಅತ್ತೆ ಮನೆಯಲ್ಲಿ ಇರುವಂಥ ಕಿಚನ್ ಸಹ ಅದು ಕಂಪ್ಲೀಟ್ಲಿ ನಾನ್ ಮಾಡ್ಯುಲರ್ ಕಿಚನ್ನೇ. ಅದನ್ನು ಸ್ವಲ್ಪ ಮಾಡ್ರನ್ ಟಚ್ ಕೊಟ್ಬಿಟ್ಟು ಸೊ ನಮಗೆ ಹೆಂಗೆ ಬೇಕೋ, ಅಟ್ಲೀಸ್ಟ್ ನಾನು ಹೋದಾಗ ನನಗೆ ಹೆಂಗೆ ಬೇಕೋ ಆ ರೀತಿಯಾಗಿ ಅರೇಂಜ್ಮೆಂಟ್ ಮಾಡಿಬಿಟ್ಟು ಸೊ ಒಂದಿಷ್ಟು ಚೇಂಜಸ್ನ ಮಾಡಿ ಅವ್ರಿಗೆ ಕ್ಲೀನ್ ಮಾಡಿ ಕೊಟ್ಟು ಬಂದೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಅಲ್ಲಿ ಎಕ್ಸಾಸ್ಟ್ ಫ್ಯಾನ್ ಇದೆ ಅಲ್ವಾ, ಸೊ ಅಲ್ಲಿಂದ ತುಂಬ ಅಂದರೆ ಆಯಿಲ್ ಕಂಟೆಂಟ್ ಎಲ್ಲ ಏನು ಲೀಕಾಗಿ ಲೀಕಾಗಿ ವಾಲ್ಸ್ದು ಪೇಂಟ್ ಎಲ್ಲ ಹಾಳಾಗೋಗಿತ್ತು. ಸೊ ಅದೊಂದು ಸ್ವಲ್ಪ ಗಲೀಜು ಗಲೀಜಾಗಿ ಕಾಣಿಸ್ತಾ ಇತ್ತಲ್ವ, ಸೊ ಅದೊಂದನ್ನು ಮಾತ್ರ ಸ್ವಲ್ಪ ಕವರಪ್ ಮಾಡೋಣ ಅಂತ ಹೇಳಿ ಈ ವರ್ಕ್ನ ಮಾಡಿದ್ವಿ. ಆ್ಯಂಡ್ ಫೈನಲ್ ಲುಕ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು.
ಈ ಥರ ಹಾಕ್ಬಿಟ್ಟ ಇದನ್ನ ಇಲ್ಲಿಗೆ ಹಾಕು, ಆ ಕಡೆಗೆ ಇನ್ನೊಂದು ಹಾಕು. ಈ ಥರದ್ದು ಇದೊಂದು, ಇವೆರಡು ಪ್ಲೈನ್ ಐತೆ, ಪ್ಲೈನ್ ಹಾಕ್ತೀಯ
ಡಿಸೈನ್ ನಾವು ಇದಾವೆ ಇಲ್ಲ ಐತಲ್ರಿ ಆ ಡಿಸೈನ್.
ಡಿಸೈನ್ ಏನವನ್ನ ಈ ಕಡೆಗೆ ಹಾಕೋಣ. ಅದು ಒಂದು ಪ್ಲೈನ್ ಒಂದು ಡಿಸೈನ್ ಮಾಡೋಣಲ್ಲ.
ಲುಕ್ ಡಿಸೈನಲ್ಲಿ ಎರಡು ಥರ ಮೂರು ಥರ ಡಿಸೈನ್ ಇದಾವೆ.
ಹ್ಞೂ ಬರ್ತೀನಿ.
ಇದು ಅಂಟಿಸೋದ? ಹಾಂ, ಇದನ್ನ.
ಯಾವ್ದನ್ನೇ
ಹಾಂ,
ಅಕ್ಕ
ಸಮಯ
ಬೂಜಿ, ನಾನು ಅಲ್ಲಿ ಬರೀತೀನಿ, ನಂದು ವರ್ಕ್ ಶೀಟ್ ಅದು ಅಂತಾಳ.
ಮನುಷ್ಯ ಅಂಟ್ಕೊಂಡ್ರೆ ಇದೆಲ್ಲ ಹಾಕಿ.
ಸಮಯ ಕೈ ತೊಳ್ಕೊಬೇಕಾದ್ರೆ ಎಷ್ಟು ತೊಳ್ಕೊಂಡ್ರು ಹೋಗಲ್ಲ
ಅವತ್ತು ನಾವೇ
ನಂಗೆ. ಒಂದು ಹಂಗ ಅದಕ್ಕೆಲ್ಲ ಅಡುಗೆ ಮಾಡಕ್ ನೆನ್ಸ್ಕೊಂಡ್ರೆ ಬೇಜಾರು ಅನ್ಸೋದು.
ಇಲ್ಲ, ಇದಕ್ಕೇನು ಮಾಡಂಗಿಲ್ಲ.
ಪೇಂಟ್
ಇದು
ಪೇಂಟ್ ಮಾಡಿದ್ರು ನನ್ನ ಅನ್ಸಿಕೆ ಪ್ರಕಾರ ಅವ್ರ ಎಕ್ಸಿಸ್ಟ್ ತೆಗಿಬೇಕು.
ತೆಗಿಬೇಕು. ಅವ್ರೇನ್ ಸದ್ಯಕ್ಕೆ ಮಾಡಿಸ್ಕೊಳಂಗ್ ಕಾಣಲ್ಲ ನನಗೇನು, ಯಾವ ಲಕ್ಷಣ ಕಾಣ.
ಇದು ಊಟ ಇದು ಪೇಪರ್ ಹಾಕಿ.
ಎಲ್ಲ ಒಂದ್ ಕಡೆ ಹಾಕಿದ್ರು, ಡಿಸೈನ್ ಎಲ್ಲ ಒಂದ್ ಕಡೆ ಹಾಕಿದ್ರು. ಟಾರ್ಚ್ ಆನ್ ಮಾಡ್ಕೊಳ್ಳೋದ್ರಾಗೆ ಇದು ಮಾಡ್ಬೋದು.
ಅಲ್ಲ
ಅಯ್ಯೋ, ನೀವು ಅದನ್ನ ಇನ್ನೂ ಕೆಳಗೆ ಹಚ್ಚಬೇಕಿತ್ತು. ಇಲ್ಲಿ
ಇಲ್ಲ, ಇಲ್ಲಿ ಮತ್ತೆ ಅರ್ಧ ಆಗುತ್ತೆ ಅಂತ ನಾನು ಅಲ್ಲಿ ಅರ್ಧ ಆಗಿಲ್ಲ.
ಇಲ್ಲ, ಕರೆಕ್ಟ್ ಐತಲ್ಲ. ಈ ಡಿಸೈನ್ ಹಂಗಾರೆ ಇಲ್ಲಿಗೆ ಹಚ್ಚನ, ಅಲ್ಲಿ ಇಲ್ಲಿ ಸೇಮ್ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಶೆಟ್ರು ಶಾಕ್ ಹೋಗ್ತಾರೆ ಈಗ ನೋಡಿದ್ರೆ ಇದನ್ನ
ಎಷ್ಟು ನೋಡ್ರೆ ಸಾಕಾಯ್ತು.
ಮಾಡ್ತಿದ್ದಾರೆ ಅಂತ.
ಹ್ಮ್
ನಾವು ಸ್ವಂತ ಮನೆ ಅದೇ ರೀತಿ ಹಾಕ್ಬೇಕು.
ಜೋಕಾಲಿ ತಂದಲ್ಲಿ ಭಗವತ್ ಸುದರ್ಶನ ಮಾಡಿ.
ಹೌದಾ? ಹೇಳಿದ್ರಾ?
ಬುಜ್ಜಿ ಬುಜ್ಜಿ, ಇಲ್ಲಿ ನೋಡಿಲಿ.
ಹಟ ಮಾಡಿ ಜೋಕಾಲಿ ತರ್ಸ್ಕೊಂಬ, ಹಠ ಮಾಡಿ ಜೋಕಾಲಿ ತರ್ಸ್ಕೊಂಬ, ಎಷ್ಟು ದಿನಗಳಿಗೆ ಹಿಂಗೆ ಹಿಂಗೆ ಕೆಳಗೆ.
ಏಯ್.
ಚಾಕ್ಲೇಟ್ ಅಂತ ತಗೊಂಡೆ.
ನಾನು, ನಮ್ಮ ಯಜಮಾನ್ರು ಮತ್ತು ನಮ್ಮ ಅಕ್ಕ, ಅಂದರೆ ನಮ್ಮ ಮನೆಯವರ ಅಕ್ಕ, ನನಗೆ ಅತ್ತಿಗೆ ಆಗಬೇಕು, ಬಟ್ ನಾನು ಅಕ್ಕ ಅಂತಲೇ ಕರಿತೀನಿ. ಸೊ ಮೂರು ಜನ ಸೇರಿಕೊಂಡು ಕಿಚನ್ನ ಕ್ಲೀನ್ ಮಾಡಿದ್ವಿ. ಅಂದರೆ ಮುಂಚೆನೇ ನಾನು ಗ್ರಾಸರಿ ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿದೆ. ಅಷ್ಟೊತ್ತಿಗೆ ಅವ್ರು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರು. ಅದಾದಮೇಲೆ ಏನು ವಾಲ್ ಪೇಪರ್ಸ್ ಅಥವಾ ವಾಲ್ ಸ್ಟಿಕ್ಕರ್ಸ್ನ ಪೇಸ್ಟ್ ಮಾಡೋದಿತ್ತಲ್ಲ, ಆ ವರ್ಕು ಒಬ್ಬರಿಗೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಯಾರಾದಾದರೂ ಹೆಲ್ಪ್ ಬೇಕಾಗುತ್ತೆ. ಯಾಕಂದರೆ ಆಟೋಮೆಟಿಕ್ ಅದು ಏನಾದರೂ ರಿಂಕಲ್ಸ್ ಬಂದುಬಿಟ್ಟು ಸ್ಟಿಕ್ ಆಗಿಬಿಟ್ರೆ ಕಷ್ಟ. ಸೊ ಹಾಗಾಗಿ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಿ ಅಂಟಿಸ್ಬೇಕು. ಹಾಗಾಗಿ ಅವರಿಬ್ಬರ ಹೆಲ್ಪ್ ತೊಗೊಂಡು ಮೂರು ಜನ ಸೇರಿಕೊಂಡು ವರ್ಕ್ನ ಫಿನಿಶ್ ಮಾಡಿದ್ವಿ. ಸೊ ಫೈನಲ್ ಲುಕ್ಕು ಯಾವ ಥರ ಆಯಿತು ಅಂತ ಹೇಳ್ಬಿಟ್ಟು ನೋಡಿ.
ಸೊ ನೋಡಿದ್ರಲ್ಲ, ಫೈನಲ್ ಲುಕ್ ಬಂದ್ಬಿಟ್ಟು ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಸೊ ತುಂಬ ಜನ ಅನ್ಕೊತಾ ಇದ್ರೆ ಅಲ್ವಾ, ಸೊ ನಿಮ್ಮ ಅತ್ತೆ ಮನೇಲಿ ವ್ಲಾಗ್ ಮಾಡಲ್ವಲ್ಲ ಅಂತ ಕೇಳ್ತಾ ಇದ್ದವರಿಗೆಲ್ಲ ಈ ವ್ಲಾಗ್ನ ನಿಮ್ಗೆಲ್ರಿಗೂ <laughs> ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬಿಟ್ಟು ಎಂಜಾಯ್ ಮಾಡಿ. ನಮ್ಮ ಅತ್ತೆ ಮನೇಲಿ ವ್ಲಾಗ್ ಮಾಡಿರಲಿಲ್ಲ ಇಷ್ಟು ದಿನ. ಇದಕ್ಕೂ ಮುಂಚೆ ನಾವು ಇನ್ನೊಂದು ಮನೇಲಿದ್ವಿ. ಸೊ ಅಲ್ಲಿ ಬೆಳಕು ತುಂಬ ಕಡಿಮೆ ಆಯಿತು. ಸೊ ನನಗೂ ಕಂಫರ್ಟಬಲ್ ಆಗಿ ಫೀಲ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಹೋಗೋದೇ ಎರಡೆರಡು ದಿನ 3 ದಿನ ಹೋಗ್ತಾ ಇದ್ನಲ್ಲ, ಸೊ ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ. ಬಟ್ ಇವಾಗ ವ್ಲಾಗ್ ಮಾಡಿ ಹಾಕಿದ್ದೀನಿ, ನೋಡ್ಬಿಟ್ಟು ಎಂಜಾಯ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಕೇಳ್ತಾಯಿದ್ರು ಅವ್ರಿಗೆಲ್ಲ ಈ ವ್ಲಾಗ್ನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಅವತ್ತೊಂದು ಹೇರ್ ಆಯಿಲ್ನ ಕೂಡ ನಾವು ಮನೇಲೇ ಹೋಮ್ ಮೇಡಾಗಿ ಪ್ರಿಪೇರ್ ಮಾಡಿದ್ವಿ. ಸೊ ಅದರ ಡೀಟೇಲ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಒಂದು ಸೂಪರ್ ಡೂಪರ್ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.